ನಾಳೆ ನರಸೀಪುರದಲ್ಲಿ ಸಿಎಂ siddaramaiah ಮತಯಾಚನೆ ಹಿನ್ನೆಲೆ congress ಮುಖಂಡರಿಂದ ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ congress ಮುಖಂಡ ದೊಡ್ಡಬಾಗಿಲು ಮಲ್ಲಿಕಾರ್ಜುನ್ ರವರು, siddaramaiah ರವರ ಗ್ಯಾರಂಟಿ ಯೋಜನೆ ಜನಸಾಮಾನ್ಯರಿಗೆ ತಲುಪಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ congress ಹೆಚ್ಚಿನ ಸ್ಥಾನ ಗೆಲ್ಲಲಿದೆ ಎಂದರು. ಇನ್ನು ಬಿಜೆಪಿ ಜೆಡಿಎಸ್ ಎರಡು ಪಕ್ಷಗಳಲ್ಲಿ ಒಂದು ಸೀಟನ್ನು ಕೂಡ ಕುರುಬ ಸಮುದಾಯಕ್ಕೆ ನೀಡಿಲ್ಲ. ಈ ಹಿನ್ನೆಲೆ ಇಡೀ ಕುರುಬ ಸಮುದಾಯದ ಬಿಜೆಪಿ ಜೆಡಿಎಸ್ಗೆ ಮತ ನೀಡಬಾರದು. ಬಿಜೆಪಿ ಜೆಡಿಎಸ್ ಕುರುಬ ಸಮುದಾಯಕ್ಕೆ ಅನ್ಯಾಯ ಮಾಡಿದೆ ಎಂದು ಕಿಡಿಕಾರಿದರು. ಇನ್ನು ನಾಳೆ ನರಸೀಪುರದಲ್ಲಿ siddaramaiah ನವರು congress ಅಭ್ಯರ್ಥಿ ಸುನಿಲ್ ಬೋಸ್ ಪರವಾಗಿ ಮತಯಾಚನೆ ಮಾಡಲಿದ್ದಾರೆ. ಈಗಾಗಲೇ ಎಲ್ಲಾ ಸಿದ್ಧತೆ ನಡೆದಿದ್ದು, ಈ ಬಾರಿ ಸುನಿಲ್ ಬೋಸ್ ರವರು ಅತ್ಯಧಿಕ ಮತಗಳ ಅಂತರದಿಂದ ಜಯಶೀಲರಾಗುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇರೋದು ನಾಳೆ ನಮ್ಮ ಘನತೆವೆತ್ತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಈ ಕ್ಷೇತ್ರದ ಪ್ರಭಾವಿ ಮಂತ್ರಿಗಳು ಎಚ್ ಸಿ ಮಹದೇವಪ್ಪನವರು, ವೆಂಕಟೇಶ್ ಅವರು, ನಮ್ಮ ಎಂಟು ವಿಧಾನಸಭಾ ಕ್ಷೇತ್ರದ ಎಂಟು ಜನ ಹಾಲಿ ಎಂ ಎಲ್ ಎಗಳು, ಮಾಜಿ ಎಂ ಎಲ್ ಎಗಳು ಎಲ್ಲರೂ ಬಂದು ನಾಳೆ ಕಾರ್ಯಕರ್ತರನ್ನು ಉದ್ದೇಶಿಸಿ ನಮ್ಮ ಅಧಿಕೃತವಾಗಿ ನಿನ್ನೆ ತಾನೇ ಪ್ರಕಟವಾದ ಸುನಿಲ್ ಬೋಸ್ ಅವರು ನಮ್ಮ ಚಾಮರಾಜನಗರ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾದ ಸುನಿಲ್ ಬೋಸ್ ಅವರ ಪರವಾಗಿ ಮತಯಾಚನೆಗೆ ನಾಳೆ ಬರ್ತಾ ಇದ್ದಾರೆ. ನಾಳೆ ಎರಡು ಗಂಟೆಗೆ ಸಭೆ ಪ್ರಾರಂಭವಾಗಲಿದೆ. ಬೆಳಿಗ್ಗೆ ವರ್ಣ ಕ್ಷೇತ್ರದ ತೀರಿಸಿ ಮಧ್ಯಾಹ್ನ ಎರಡು ಗಂಟೆಗೆ ಟಿ ನರಸೀಪುರ ಮೀಸಲು ಕ್ಷೇತ್ರದಂಗೆ ಎಲ್ಲಾ ಕಾರ್ಯಕರ್ತರು, ಮತದಾರರು ಎಲ್ಲ ಟಿ ನರಸೀಪುರ ಮೀಸಲು ಕ್ಷೇತ್ರದ ಎಲ್ಲಾ ಗ್ರಾಮಗಳಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಭೆಗೆ ಬರಬೇಕು. ಸಭೆಗೆ ಬಂದು ಮುಖ್ಯಮಂತ್ರಿಯವರ ಮತಯಾಚನೆಯನ್ನ ತಾವು ಕೇಳಿ ಇಪ್ಪತ್ತಾರರಂದು ನಡೆಯುವ ನಮ್ಮ ಚಾಮರಾಜನಗರ ಮೀಸಲು ಕ್ಷೇತ್ರದ ಚುನಾವಣೆಯಲ್ಲಿ ನಮ್ಮ ಕಾಂಬೆ congress ಅಭ್ಯರ್ಥಿಯಾದ ಸುನಿಲ್ ಬೋಸ್ ಅವರನ್ನ ಅತಿ ಹೆಚ್ಚು ಮತಗಳಿಂದ ನಾವು ಗೆಲ್ಲಿಸ್ಕೊಡ್ಬೇಕಾಗಿದೆ. ಜೊತೆಗೆ ಮೂರನೇ ತಾರೀಕು ಒಂಬತ್ತು ಗಂಟೆಗೆ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ಚಾಮರಾಜನಗರದಲ್ಲಿ ಒಂಬತ್ತು ಗಂಟೆಗೆ ಪೂಜೆ ಸಲ್ಲಿಸಿ ಚಾಮ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಮೆರವಣಿಗೆ ಮುಖಾಂತರ ಡಿ ಸಿ ಆಫೀಸ್ಗೆ ಹನ್ನೊಂದು ಗಂಟೆ ತಲುಪಿ ಹನ್ನೊಂದು ಗಂಟೆಗೆ ಅಲ್ಲಿ ನಾವು ನಾಮಪತ್ರ ಸಲ್ಲಿಸಲಿದ್ದೇವೆ. ಅದಕ್ಕೂ ಸಹ ಚಾಮರಾಜನಗರ ಮೀಸಲು ಕ್ಷೇತ್ರದ ಎಲ್ಲಾ ಗ್ರಾಮಗಳಿಂದನೂ ನಮ್ಮ congress ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಸುನಿಲ್ ಬೋಸ್ ಅವರಿಗೆ ಎರಡು ಮೂರು ಬಾರಿ ಬಾರಿ ಈ ಪಕ್ಷ ಟಿಕೆಟ್ ಕೊಡಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಿರಲಿಲ್ಲ. ಈ ಸರಿ ಕೊಟ್ಟು ಕೊಡೋದ್ರಿಂದ ಅತಿ ಹೆಚ್ಚು ವೋಟ್ ಕೊಡೋ ಮುಖಾಂತರ ಈ ಸರಿ ಅವ್ರನ್ನ ನಮ್ಮ ಈ ಒಂದು ಭಾಗದ ಎಂ ಪಿ ಆಗಿ ನಮ್ಮ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರಮವಹಿಸಿ ಗೆಲ್ಲಿಸ್ಕೊಡ್ಬೇಕು. ಜೊತೆಗೆ ಎಲ್ಲಾ ಪಕ್ಷಗಳಿಂದ ನಮ್ಮ ಈ ಒಂದು ಐದು ಪಿ ಕ್ಷೇತ್ರವನ್ನು ಸಹ ಮೀಸಲಿಟ್ಟು ಕೊಟ್ಟಿಲ್ಲ. ನಮ್ಮ congress ಸರ್ಕಾರ ಎರಡು ಎರಡು ಕುರುಬ ಜನಾಂಗಕ್ಕೆ ಎರಡು ಎಂ ಪಿ ಸೀಟನ್ನು ಕೊಟ್ಟಿರೋದ್ರಿಂದ ಕುರುಬರ ಒಬ್ಬ ಮುಖಂಡನಾಗಿ, ತಾಲೂಕು ಮುಖಂಡನಾಗಿ ಯಾವುದೇ ಕಾರಣಕ್ಕೂ ಕುರುಬ ಜನಾಂಗ ಆ ಎರಡು ಪಕ್ಷಗಳನ್ನ ದಯವಿಟ್ಟು ಬೆಂಬಲಿಸಬಾರ್ದು. siddaramaiah ಕೈ ಬಲಪಡಿಸಬೇಕಾಗಿದೆ. ಆ ಒಂದು ದೃಷ್ಟಿಲಿ ನಮ್ಮ ಕುರುಬ ಜನಾಂಗ ಕಡೆಗಣಿಸಿರುವ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರುಗಳಿಗೆ ಈ ಒಂದು ನಮ್ಮ ಒಂದು ಪ್ರಚಾರದ ಮೂಲಕ ನಾವು ಕುರುಬ ಜನಾಂಗ ಯಾವುದೇ ಕಾರಣಕ್ಕೆ ಆ ಪಕ್ಷಗಳಿಗೆ ಬೆಂಬಲ ಕೊಡಬಾರ್ದೆಂದು ಮನವಿ ಮಾಡ್ಕೊತಾ ಇದ್ದೀನಿ.